ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂಗಳಿಗೆ ಗುರುಪೂರ್ಣಿಮೆ ಬಹಳ ಮುಖ್ಯವಾದದ್ದು. ಏಕೆಂದರೆ ಇದು ಸನಾತನ ಧರ್ಮದ ಪ್ರಮುಖ ದಿನಗಳಲ್ಲಿ ಒಂದಾಗಿದೆ. ಈ ದಿನವು ನಮ್ಮ ಗುರುಗಳು ಅಥವಾ ನಮ್ಮ ಬೋಧಕರ ಪ್ರಾಮುಖ್ಯತೆಯನ್ನು ಸ್ಮರಿಸುವಂತಹ ಶುಭ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲ ಧರ್ಮದಲ್ಲೂ, ಅಂದರೆ ಮುಖ್ಯವಾಗಿ ಹೇಳೋದಾದರೆ ಹಿಂದೂ ಧರ್ಮದಲ್ಲಿ ಹಾಗೆ ಜೈನ ಧರ್ಮದಲ್ಲಿ, ಬೌದ್ಧ ಧರ್ಮದಲ್ಲಿ ಈ ದಿನವನ್ನು ಅತ್ಯಂತ ಶುಭ ದಿನ ಅಂತ ತಿಳಿದು ಆರಾಧನೆಯನ್ನು, ಅಂದರೆ ಅವರ ಗುರುಗಳ ಆರಾಧನೆಯನ್ನು ಮಾಡ್ತಾರೆ. ಪಂಚಾಂಗದ ಪ್ರಕಾರ ಗುರುಪೂರ್ಣಿಮಾವನ್ನು ಆಷಾಢ ಮಾಸದ ಹುಣ್ಣಿಮೆ ತಿಥಿ ಎಂದು ಆಚರಿಸಲಾಗುತ್ತೆ. ಹಾಗಾಗಿ ಗುರುಪೂರ್ಣಿಮೆಯ ವಿಶೇಷತೆ ಏನು, ಹಾಗೆ ಮಹತ್ವವೇನು, ಇದನ್ನು ವ್ಯಾಸ ಪೂರ್ಣಿಮಾ ಅಂತ ಕೂಡ ಕರೀತಾರೆ. ಯಾಕೆ ಕರೀತಾರೆ, ಹಾಗೆ ಪೂಜೆಗೆ ಶುಭ ಸಮಯ ಏನು, ಹಾಗೆ ನಮ್ಮ ಸನಾತನ ಧರ್ಮದಲ್ಲಿ ಮುಖ್ಯವಾಗಿ ಅಂದರೆ ಎಲ್ಲರಿಗೂ ಕಲಿಯುಗ ಕಾಮಧೇನು ಅಂತಲೇ ಹೇಳುವಂತಹ ನಮ್ಮ ಗುರುರಾಯರ ಆರಾಧನೆಯನ್ನು ಗುರುಪೂರ್ಣಿಮಾ ದಿನದಂದು ಹೇಗೆ ನಾವು ಸರಳ ರೀತಿಯಲ್ಲಿ, ಅದರಲ್ಲೂ ಗುರುರಾಯರ ಅತ್ಯಂತ ಪ್ರಿಯ ಭಕ್ತನಾದ ಅಥವಾ ಪ್ರಿಯ ಶಿಷ್ಯನಾದಂತಹ ಶ್ರೀ ಅಪ್ಪಣ್ಣಾಚಾರ್ಯರು ತಿಳಿಸಿದ ರೀತಿಯಲ್ಲಿ ಹೇಗೆ ಸರಳವಾಗಿ ಗುರುಗಳ ಆರಾಧನೆಯನ್ನು ಮಾಡ್ಕೊಳ್ಬೋದು ಅನ್ನೋದರ ಮಾಹಿತಿಯನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗೆ ಗುರುದೋಷ ನಿವಾರಣೆಗೂ ಕೂಡ ಹೇಗೆ ಸರಳವಾಗಿ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಅನ್ನೋದ್ರ ಮಾಹಿತಿಯನ್ನು ಕೂಡ ತಿಳಿಯೋಣ. ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲು ಗುರುಪೂರ್ಣಿಮಾ 2024ರ ದಿನಾಂಕ ಮತ್ತು ಸಮಯ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಪೂರ್ಣಿಮಾ ತಿಥಿ ಪ್ರಾರಂಭ ಆಗೋದು ಜುಲೈ 20ನೇ ತಾರೀಕು ಸಂಜೆ 5:59ಕ್ಕೆ. ಹಾಗೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗೋದು ಜುಲೈ 21ನೇ ತಾರೀಕು ಮಧ್ಯಾಹ್ನ 3:46ಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ಗುರುಪೂರ್ಣಿಮೆ ದಿನದ ಒಂದು ಶುಭ ಸಮಯ ಏನು, ಪೂಜಾ ಸಮಯವೇನು ಅಂತ ನೋಡಿದ್ರೆ, ಈ ದಿನ ಬಹಳ ವಿಶೇಷವಾಗಿ ಸರ್ವಾರ್ಥ ಸಿದ್ಧಿ ಯೋಗ ರೂಪುಗೊಂಡಿದೆ, ಅದರಲ್ಲೂ ಉತ್ತರಾಷಾಢ ನಕ್ಷತ್ರದಲ್ಲಿ. ಹಾಗೆ ಭಾನುವಾರ ಬೆಳಗ್ಗೆ 6:11 ಸರ್ವಾರ್ಥ ಸಿದ್ಧಿ ಯೋಗ ಇರೋದ್ರಿಂದ ಇಂತಹ ಸಮಯವನ್ನೇ ನೀವು ಪೂಜಾ ಸಮಯವಾಗಿ ಒಂದು ಆರಾಧನೆಯನ್ನು ಮಾಡ್ಕೊಳ್ಬಹುದು. ಇಂಥ ಸಮಯದಲ್ಲೇ ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ದಾನವಾಗಿರಬಹುದು ಅಥವಾ ಮಂತ್ರ ಜಪ ಆಗಿರಬಹುದು, ಏನೇ ಕೆಲಸ ಕಾರ್ಯಗಳನ್ನು ಶುರು ಮಾಡೋದಿದ್ರೂ ಕೂಡ ಇಂತಹ ಒಂದು ಶುಭ ಸಮಯದಲ್ಲಿ ಮಾಡ್ಕೊಳ್ಬಹುದು. ಯಾಕಂದರೆ ಪೂರ್ತಿ ದಿನ ನಮಗೆ ಸರ್ವಾರ್ಥ ಸಿದ್ಧಿ ಯೋಗದಲ್ಲೇ ಇದೆ. ಹಾಗಾಗಿ ತಪ್ಪದೆ ನೀವು ಈ ದಿನ ಅಂದರೆ ಗುರುಪೂರ್ಣಿಮೆಯ ಒಂದು ಆರಾಧನೆಯನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ಕೊಡ್ತೀನಿ. ಗುರುಪೂರ್ಣಿಮೆಯ ಪೂಜಾ ಸಮಯ ಏನು, ಹಾಗೆ ಯಾವ ಯೋಗದಲ್ಲಿ ಇದೆ ಅಂತ ತಿಳ್ಕೊಂಡಿದ್ದಾಯಿತು. ಈಗ ಗುರುಪೂರ್ಣಿಮೆಯ ಮಹತ್ವವೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಇದನ್ನು ವ್ಯಾಸ ಪೂರ್ಣಿಮಾ ಅಂತ ಯಾಕೆ ಕರೀತಾರೆ ಅನ್ನೋದ್ರ ಮಾಹಿತಿ ಕೂಡ ಇದರಲ್ಲೇ ಇದೆ.
ಪ್ರಾಚೀನ ಕಾಲದಿಂದಲೂ ಕೂಡ ಶ್ರೇಷ್ಠವಾದಂಥ ಒಂದು ವ್ಯಕ್ತಿತ್ವ, ಹಾಗೆ ಬ್ರಹ್ಮಸೂತ್ರ, ಮಹಾಭಾರತ, ಶ್ರೀಮದ್ ಭಾಗವತ ಮತ್ತು 18 ಪುರಾಣಗಳಂತಹ ಗ್ರಂಥಗಳ ಲೇಖಕರಾದ ಮಹರ್ಷಿ ವೇದವ್ಯಾಸರು ಕೂಡ ಆಷಾಢ ಪೂರ್ಣಿಮೆಯಂದೇ ಜನಿಸಿದರು ಅಂತ ಹೇಳಲಾಗುತ್ತೆ. ವೇದವ್ಯಾಸರು ಋಷಿ ಪರಾಶರನ ಮಗ. ಹಿಂದೂ ಶಾಸ್ತ್ರಗಳ ಪ್ರಕಾರ ವೇದವ್ಯಾಸರು ಎಲ್ಲ ಕಾಲಗಳನ್ನು ಅಂದರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯಕಾಲ ಎಲ್ಲ ಕಾಲಗಳನ್ನು ಕೂಡ ತಿಳಿದಿದ್ದರು. ಹಾಗೆ ಭವಿಷ್ಯದಲ್ಲಿ ಜನರು ಧರ್ಮದ ಬಗ್ಗೆ ಆಸಕ್ತಿಯನ್ನು ಕಳೆದುಕೊಳ್ಳುತ್ತಾರೆ ಅಂತ ಅವರು ತಮ್ಮ ದಿವ್ಯ ದೃಷ್ಟಿಯಿಂದಲೇ ನೋಡಿದ್ದರು ಅಂತ ಹೇಳಲಾಗುತ್ತೆ. ಹಾಗೆ ಇದೇ ಕಾರಣದಿಂದಾಗಿ ಮಾನವರು ದೇವರನ್ನು ಕಡಿಮೆಯಾಗಿ ನಂಬ್ತಾರೆ, ಅಂದರೆ ದೇವರಲ್ಲಿ ನಂಬಿಕೆ ಕಡಿಮೆ ಆಗಿರುತ್ತೆ. ಹಾಗೆ ಅವರು ಜವಾಬ್ದಾರಿಗಳನ್ನು ತಪ್ಪಿಸ್ತಾರೆ, ಜವಾಬ್ದಾರಿಯಿಂದ ಇರೋಲ್ಲ ಮತ್ತು ಕಡಿಮೆ ವಯಸ್ಸನ್ನು ಅಂದರೆ ಕಡಿಮೆ ಆಯಸ್ಸನ್ನು ಕೂಡ ಅವರು ಹೊಂದಿರ್ತಾರೆ ಅಂತ ಹೇಳಲಾಗ್ತಿತ್ತಂತೆ. ಹಾಗೆ ಅಂತಹ ವ್ಯಕ್ತಿಗಳು ಏನಿರ್ತಾರೆ ಅವರು ಇಡೀ ವೇದವನ್ನು ಸುಲಭವಾಗಿ ಒಂದು ಓದಲು ಅವರಿಗೆ ಸಾಧ್ಯ ಇಲ್ಲ. ಹಾಗಾಗಿನೇ ಮಹರ್ಷಿ ವ್ಯಾಸರು ವೇದಗಳನ್ನು 4 ಭಾಗಗಳಾಗಿ ವಿಂಗಡಿಸ್ತಾರೆ. ಆದ್ದರಿಂದ ಕಡಿಮೆ ತಿಳುವಳಿಕೆ ಅಥವಾ ಸ್ಮರಣೆ ಅಂದರೆ ಅವರಿಗೆ ಒಂದು ಜ್ಞಾಪಕ ಶಕ್ತಿ ಏನು ಕಡಿಮೆ ಇರುತ್ತೆ ಅಂತಹ ಜನರಾದರೂ ಕೂಡ, ಅಂದರೆ ಈ 4 ವೇದಗಳೇ ಬಹಳ ಮಹತ್ವವಾದಂಥ ಒಂದು ವೇದಗಳು, ಅದನ್ನು ಕೂಡ ಕಡಿಮೆ ತಿಳುವಳಿಕೆ ಹೊಂದಿರುವ ಸ್ಮರಣೆ ಅಂತ ಅವರು ಹೇಳಿದ್ದಾರೆ. ಅಂದರೆ ವೇದವ್ಯಾಸರು ಎಷ್ಟು ಒಂದು ಜ್ಞಾನವನ್ನು ಹೊಂದಿದ್ರು ಅಂತ ನೀವು ಇದರಲ್ಲೇ ತಿಳ್ಕೊಳ್ಬಹುದು. ಹಾಗೆ ಆ ವೇದಗಳನ್ನು 4 ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಅದರ ನಂತರ ಅದನ್ನು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ ಅಂತ ಹೆಸರಿಡ್ತಾರೆ. ಆದ್ದರಿಂದಲೇ ವೇದವ್ಯಾಸ ಎಂಬ ಹೆಸರಿನಿಂದ ಕೂಡ ಅವರು ಪ್ರಸಿದ್ಧರಾಗ್ತಾರೆ. ಹಾಗೆ ಅವರು ಈ ವೇದದ ಒಂದು ಜ್ಞಾನ ಏನಿದೆ ಇದು ಸಾಕಷ್ಟು ನಿಗೂಢ, ಹಾಗೆ ಬಹಳ ಕಷ್ಟಕರವಾಗಿದೆ ಅಂತ ಅರಿತುಕೊಂಡು ಅದರ ಕಾರಣವಾಗಿ ಅವರು 5ನೇ ವೇದವಾಗಿ ಪುರಾಣಗಳನ್ನು ರಚನೆಯನ್ನು ಮಾಡ್ತಾರೆ. ಈ ಪುರಾಣಗಳಲ್ಲಿ ಅವರು ವೇದಗಳ ಜ್ಞಾನವನ್ನು ಆಸಕ್ತಿದಾಯಕ ಕಥೆಗಳ ರೀತಿಯಲ್ಲಿ ಹಾಗೆ ಒಂದು ಪುರಾಣದ ರೀತಿಯಲ್ಲಿ ರಚನೆಯನ್ನು ಮಾಡ್ತಾರೆ. ಹಾಗಾಗಿನೇ ಮಹರ್ಷಿ ವ್ಯಾಸರನ್ನು ನಮ್ಮ ಪ್ರಾಚೀನ ಗುರು ಅಂತಲೇ ಪರಿಗಣಿಸಲಾಗುತ್ತೆ. ಈ ಗುರುಪೂರ್ಣಿಮೆಯ ಒಂದು ವಿಶೇಷ ದಿನದಂದು ವ್ಯಾಸರ ಒಂದು ಜನ್ಮದಿನವನ್ನು ಆಚರಿಸಲಾಗುತ್ತೆ. ಆದ್ದರಿಂದಲೇ ಈ ದಿನವನ್ನು ವ್ಯಾಸ ಪೂರ್ಣಿಮೆ ಅಂತ ಕೂಡ ಕರೆಯಲಾಗುತ್ತೆ. ಅದಷ್ಟೇ ಅಲ್ಲದೆ ವ್ಯಾಸರನ್ನು ಭಗವಾನ್ ವಿಷ್ಣುವಿನ ಅವತಾರ ಅಂತಲೇ ಹೇಳಲಾಗುತ್ತೆ. ಇಂತಹ ಒಂದು ಜ್ಞಾನವನ್ನು ಹೊಂದಿರುವಂತಹ ಭಗವಾನ್ ಗುರು ಅಂತಲೇ ಹೇಳುವಂತಹ ವೇದವ್ಯಾಸರ ಒಂದು ಆಶೀರ್ವಾದ, ಅನುಗ್ರಹ ನಿಮ್ಮ ಮೇಲೆ ಆಗಬೇಕು, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಂದು ಏಳಿಗೆಯನ್ನು ಕಾಣಬೇಕು ಅಂದರೆ ತಪ್ಪದೆ ನಾನು ಹೇಳಿಕೊಡುವಂತಹ ಈ ಸರಳ ಶ್ಲೋಕವನ್ನು ನಾಳೆ ಮಕ್ಕಳ ಹತ್ರ ಹೇಳಿಸಿ. ಅವರಿಗೆ ಉಚ್ಚಾರಣೆ ಬರಲಿಲ್ಲ ಅಂದರೂ ಕೂಡ ಸರಳವಾಗಿ ಈ ಶ್ಲೋಕ ಬೇರೆ ಏನೂ ಅಲ್ಲ, ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಶ್ಲೋಕವೇ ಆಗಿದೆ. ಇದನ್ನು ಕೇಳಿಸಿದರೂ ಕೂಡ ಆಯಿತು. ಹಾಗಾದರೆ ಬನ್ನಿ ಶ್ಲೋಕ ಯಾವುದು ಅಂತ ತಿಳ್ಕೊಳ್ಳೋಣ.
ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೆ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಇದರ ಅರ್ಥ ಏನು ಅಂತ ನೋಡಿದ್ರೆ, ವ್ಯಾಸರು ವಸಿಷ್ಠರ ಮರಿಮೊಮ್ಮಗ ಮತ್ತು ಶಕ್ತಿಯ ಮೊಮ್ಮಗ. ಅವನು ಪರಾಶರನ ಮಗ ಹಾಗೂ ಸುಖನ ತಂದೆ. ಎಲ್ಲ ದೋಷಗಳಿಂದ ಮುಕ್ತನಾದ ಹಾಗೆ ತಪಸ್ಸಿನ ನಿಧಿಯಾಗಿರುವಂತಹ ಆ ವ್ಯಾಸನಿಗೆ ನಾನು ನನ್ನ ನಮನಗಳನ್ನು ಸಲ್ಲಿಸುತ್ತೇನೆ ಅಂತ ಇದರ ಅರ್ಥ. ಹಾಗಾಗಿ ನಾಳೆ ನೀವು ತಪ್ಪದೆ ಭಾನುವಾರ, ಅದು ಮಹಾವಿಷ್ಣುವಿನ ವಾರ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ವ್ಯಾಸರು ಮಹಾವಿಷ್ಣುವಿನ ಅವತಾರ ಅಂತಲೂ ಕೂಡ ಹೇಳ್ತಾರೆ. ಇದೇ ಕಾರಣಕ್ಕೆ ನಾಳೆ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ನೀವು ನಿಮ್ಮ ಮಕ್ಕಳ ಹತ್ತಿರ ಭಗವಾನ್ ವಿಷ್ಣುವಿನ ಪೂಜೆಯನ್ನು ಮಾಡಿಸಿ, ಈ ಶ್ಲೋಕವನ್ನು ಸರಳವಾಗಿ 3 ಬಾರಿ ಪಠಣೆಯನ್ನು ಮಾಡಿಸಿ, ಅವರ ಜ್ಞಾನ ಆಗಲಿ ಸ್ಮರಣಾಶಕ್ತಿ ನಮಗೆ ವೃದ್ಧಿಯಾಗಲಿ ಅಂತ ಹೇಳಿ ಈ ಶ್ಲೋಕವನ್ನು ಹೇಳ್ಕೊಡಿ. ಇನ್ನು ನಾಳೆ ಗುರುಪೂರ್ಣಿಮೆಯ ವಿಶೇಷವಾಗಿ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಅಪ್ಪಣ್ಣಾಚಾರ್ಯರು ತಿಳಿಸಿದ ರೀತಿಯಲ್ಲಿ ನಾವು ಆರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಭಾಗ್ಯ ಆಗಿರ್ಬೋದು ಅಥವಾ ಯಾವುದೇ ಗುರುದೋಷ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ಮುಕ್ತಿಯನ್ನು ಕಾಣ್ತೀವಿ ಅಂತ ಹೇಳಲಾಗುತ್ತೆ. ಹಾಗೆ ನೀವು ರಾಯರ ಭಕ್ತರಾಗಿದ್ದರೆ ನಾಳೆ ತಪ್ಪದೆ ಗುರುಪೂರ್ಣಿಮೆ ಎಂದು ಇದೇ ರೀತಿಯಲ್ಲಿ ನಾನು ಇವತ್ತು ಏನು ಹೇಳ್ಕೊಡ್ತೀನಿ ಇದೇ ರೀತಿಯಲ್ಲಿ ನೀವು ಪ್ರತಿ ಗುರುವಾರವೂ ಕೂಡ ಮಾಡ್ಕೊಳ್ಬಹುದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ದೂರ ಆಗುತ್ತೆ. ಹಾಗೆ ನಿಮ್ಮ ಜಾತಕದಲ್ಲಿ ಗ್ರಹ ದೋಷಗಳಿದ್ದರೆ, ಗುರುದೋಷ ಏನಾದರೂ ಇದ್ದರೆ ಅದರ ನಿವಾರಣೆ ಕೂಡ ಆಗುತ್ತೆ. ಹಾಗಿದ್ರೆ ಅದು ಹೇಗೆ ಒಂದು ಆರಾಧನೆಯನ್ನು ಮಾಡ್ಕೊಳ್ಬೇಕು ಅಂತ ಮೊದಲು ನೋಡೋಣ ಬನ್ನಿ. ಅಪ್ಪಣ್ಣಾಚಾರ್ಯರು ಹೇಳಿದ್ದಾರೆ, ಯಃ ಪಿಬೇಜ್ಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷಃ ಸರ್ವೇ ನಶ್ಯಂತಿ ತತ್ಕ್ಷಣಾತ್ ಅಂತ. ಅಂದರೆ ಇದರ ಅರ್ಥ ಬಂದು, ನೀವು ಯಾವುದೇ ಒಂದು ಸ್ತೋತ್ರವನ್ನು ಪಠಣೆ ಮಾಡೋಕ್ಕೂ ಮುಂಚೆ ನಿಮ್ಮ ಬಳಿ ಅಂದರೆ ಒಂದು ಬೆಳ್ಳಿಯ ಲೋಟ ಆಗಿರ್ಬೋದು ಅಥವಾ ಒಂದು ಬಟ್ಟಲು, ಅಂದರೆ ಇದನ್ನು ಪ್ರತ್ಯೇಕವಾಗಿ ದೇವರಿಗೆ ಅಂತ ಇಟ್ಟಿರುವಂಥ ಬೆಳ್ಳಿಯ ಒಂದು ಲೋಟ ಆಗಿದ್ರೂ ಸರಿ ಅಥವಾ ಬಟ್ಟಲಾಗಿದ್ರೂ ಸರಿ, ಇದರಲ್ಲಿ ನೀರನ್ನು ತುಂಬಿ ನಿಮ್ಮ ಕೈಯಲ್ಲಿ ಅದರ ಮೇಲೆ ಹಸ್ತವನ್ನು ಇಟ್ಟು ಮುಚ್ಚಿಟ್ಕೊಳ್ಬೇಕು. ಇದನ್ನು ನೀವು ಇಟ್ಕೊಂಡ ನಂತರ ಗುರು ರಾಘವೇಂದ್ರ ಸ್ವಾಮಿಯರ ಒಂದು ಪೂಜೆಯನ್ನು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಮಾಡ್ಕೊಳ್ಬಹುದು. ನಂತರ ನೀವು ಈ ನೀರನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಓಂ ಶ್ರೀ ರಾಘವೇಂದ್ರಾಯ ನಮಃ ಈ ಮಂತ್ರವನ್ನು, ಸರಳ ಮಂತ್ರವನ್ನು 108 ಬಾರಿ ಪಠಣೆಯನ್ನು ಮಾಡಬೇಕು.
ಆಗ ನಿಮ್ಮ ಕೈಯಲ್ಲೇ ಇರುವಂತಹ ನೀರು ಪಾದೋದಕ ಆಗುತ್ತೆ. ಅಂದರೆ ಆ ನೀರನ್ನು ನೀವು ಕುಡಿದಾಗ ನಿಮ್ಮ ಎಲ್ಲ ರೋಗಗಳು ಆಗಿರ್ಬೋದು, ಅಥವಾ ನಿಮ್ಮ ಜನ್ಮದ ಆಗಿರ್ಬೋದು, ಅಥವಾ ಪೂರ್ವ ಜನ್ಮದ, ಅಥವಾ ಈಗಿನ ಒಂದು ಜನ್ಮದ ಒಂದು ರೋಗ ಬಾಧೆ ಏನು ಇರುತ್ತೆ ನಿಮ್ಮ ಆರೋಗ್ಯದಲ್ಲಿ ಅದೆಲ್ಲವೂ ಕೂಡ ಗುಣ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಗುರುಗಳ ಸಂಪೂರ್ಣ ಆಶೀರ್ವಾದ, ಗುರುಗಳು ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತಾರೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ನೀವು 2 ತುಪ್ಪದ ಬತ್ತಿಗಳನ್ನು ಅಥವಾ ತುಪ್ಪದ ದೀಪಗಳನ್ನು ಹಚ್ಚಿ ತುಳಸಿಯನ್ನು ಸಮರ್ಪಣೆಯನ್ನು ಮಾಡಲೇಬೇಕು. ಇದನ್ನೇ ಅಪ್ಪಣ್ಣಾಚಾರ್ಯರು ಹೇಳಿರೋದು, ಏತಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ವೃಂದಾವನಾಂತಿಕೆ ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇದ್ಧ್ರುವಂ ಅಂತ. ಅಂದರೆ ದೀಪವನ್ನು, 2 ತುಪ್ಪದ ದೀಪವನ್ನು ಹಚ್ಚಿ ಗುರುರಾಯರನ್ನ ಒಂದು ವೃಂದಾವನವನ್ನು ಒಂದು ಪೂಜೆಯನ್ನು ಮಾಡಿದಾಗ ಸಂಪೂರ್ಣವಾಗಿ ಗುರುರಾಯರ ಆಶೀರ್ವಾದ ಸಿಗುತ್ತೆ ಅಂತ. ಹಾಗಾಗಿ ನೀವು ಕೂಡ ಅಷ್ಟೇ ಈ ಒಂದು ಗುರುಪೂರ್ಣಿಮೆಯ ದಿನದಂದು ಪ್ರಾರಂಭವನ್ನು ಮಾಡಿ, ಅಥವಾ ಗುರುರಾಯರ ಆರಾಧನೆ ಆಗಿರ್ಬೋದು, ಅಥವಾ ಪ್ರತಿ ಗುರುವಾರ ಆಗಿರ್ಬೋದು, ನೀವು ಇದೇ ರೀತಿಯಲ್ಲಿ ಗುರುರಾಯರ ಪೂಜೆಯನ್ನು ಮಾಡಿಕೊಂಡು ಆ ಪಾದೋದಕ ಏನಿದೆ ಅದನ್ನು ಸೇವನೆ ಮಾಡ್ತಾ ಬನ್ನಿ. ನೀವೇ ನೋಡಿ ನಿಮ್ಮ ಆರೋಗ್ಯದಲ್ಲಿ ಎಷ್ಟು ಬದಲಾವಣೆ ಕಾಣುತ್ತೆ ಅಂತ. ಹಾಗೆ ನಿಮ್ಮಲ್ಲಿ ಒಂದು ಜಡತ್ವ ಆಗಿರ್ಬೋದು, ಅಥವಾ ಸೋಮಾರಿತನ ಆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳಲ್ಲಿ ಆಲಸ್ಯ ಆಗಿರ್ಬೋದು, ಅಥವಾ ನಿಮಗೇ ಆ ಒಂದು ಆಲಸ್ಯ ಇರ್ಬೋದು, ಇದೆಲ್ಲವೂ ಕೂಡ ನಾಶ ಆಗುತ್ತೆ. ಹಾಗಾಗಿ ನಾನು ತಿಳಿಸಿರುವಂತಹ ಈ ಒಂದು ಪುಟ್ಟ ಕೆಲಸವನ್ನು ನೀವು ನಾಳೆ ಗುರುವಾರ ತಪ್ಪದೆ ಮಾಡಿ. ಹಾಗೆ ವೇದವ್ಯಾಸರನ್ನು ಹಾಗೆ ಮಹಾವಿಷ್ಣುವಿನ ಆರಾಧನೆಯನ್ನು ಕೂಡ ಮಾಡಿ. ನೀವು ಎಲ್ಲಿ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡ್ತೀರಾ ಅಲ್ಲಿ ಖಂಡಿತವಾಗ್ಲೂ ಗುರುರಾಯರ ಒಂದು ಆಶೀರ್ವಾದ ಅನುಗ್ರಹ ಇದ್ದೇ ಇರುತ್ತೆ. ಹಾಗಿದ್ರೆ ಈ ಮಾಹಿತಿ ನಿಮಗೆ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಬೇರೆ ಏನಾದರೂ ಒಂದು ಡೌಟ್ಗಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ತಪ್ಪದೆ ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.